ಬೆಂಗಳೂರು ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಿಗೆ ಬಿಬಿಎಂಪಿಯಲ್ಲಿ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಾಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಅಧ್ಯಕ್ಷರಾದ ಚಳುವಳಿ ಕೆ ಅಯ್ಯಪ್ಪರವರು, ಜಿಲ್ಲಾ ಅಧ್ಯಕ್ಷರಾದ ಎನ್ ಪ್ರಸಾದ್ ರವರು ದೂರು ನೀಡಿದರು.
ಭ್ರಷ್ಟಾಚಾರ ನಡೆದಿದೆ, ರಾಜ್ಯಪಾಲರನ್ನ ಭೇಟಿ ಆದ್ರಿ, ಮೆಮೊರಂ ಸಹ ಕೊಟ್ಟಿದ್ದೀರಾ, ಏನ್ ಹೇಳ್ತೀರಾ ಸರ್ ಇವತ್ತು?
ಇವತ್ತು ಏನು ಇದೊಂದು ಯಾವುದೋ ಇವಾಗ ಪೌರ ಕಾರ್ಮಿಕರ ಹೆಸರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ಲೂಟಿ ಹೊಡೆದಿರೋದು ಮಾತ್ರ ಕಣ್ಮುಂದೆ ಕಾಣಿಸಿದೆ. ಅದರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ದೂರು ಕೊಟ್ಟಿದ್ದೀವಿ. ಇವರು ಕಾ ನಿಯಮಗಳನ್ನ ಪಾಲನೆ ಮಾಡದೆ ಈ ಒಂದು ಕೋಟಿ ಅಂತಲ್ಲ, ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಉಲ್ಲಂಘನೆ ಮಾಡೋದ್ರಿಂದ ಈ ರೀತಿಗಳು ಈ ರೀತಿ ಭ್ರಷ್ಟಾಚಾರ ನಡೆಯೋದಕ್ಕೆ ಮೊದಲನೇ ಪೀಠಿಕೆನೇ ಅಲ್ಲಿಂದನೇ ಆಗುತ್ತೆ. ಆದ್ದರಿಂದ ಇವರು ನಿಯಮಗಳನ್ನ ಪಾ ಕಾಲಕ್ರಮೇಣ ಪಾಲನೆ ಮಾಡಿದ್ರೆ ಈ ರೀತಿ ಭ್ರಷ್ಟಾಚಾರ ಮುಂದೆ ನಡೆಯೋದಿಲ್ಲ.
ಸರ್, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರಾ, ರಾಜಕಾರಣಿಗಳು ಶಾಮೀಲಾಗಿದ್ದಾರಾ ಸರ್? ಇದರಲ್ಲಿ ಪ್ರಭಾವಿ ಸಚಿವರ ಏನಾದ್ರು ಕೈವಾಡ ಇದೆಯಾ ಸರ್ ಇದರಲ್ಲಿ?
ಇದರಲ್ಲಿ ನಾವು ಇದ್ದಾರೆ ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಯಾವುದೂ ಕಾಣಿಸ್ತಾ ಇಲ್ಲ. ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಆಧಾರಗಳು ಸಿಕ್ಕಿರೋದು ಏನಂದ್ರೆ ಕಣ ಅಧಿಕಾರಿಗಳು ಕ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರೋರು ಮಾತ್ರ, ಅದು ಮಾತ್ರ ನಮಗೆ ಸಿಕ್ಕಿದೆ. ಅವ್ರ ಬಗ್ಗೆ ಮಾತ್ರ ನಾವು ಹೇಳ್ಬೋದು.
ಸರ್, ಇದು ಟೆಂಡರ್ ಮೂಲಕ ಕರಿಬೇಕಾಗಿತ್ತಂತಂದ್ರ ಇವತ್ತು ಟೆಂಡರ್ ರಹಿತವಾಗಿ ಕರೆದು ಎಲ್ಲೋ ದುಡ್ಡು ಗುಳುಂ ಮಾಡೋದಕ್ಕೆ ಅಧಿಕಾರಿಗಳು ಇದನ್ನೆಲ್ಲ.
ಟೆಂಡರು ಕರಿಬೇಕು ಅನ್ನೋದು ಅಲ್ಲ ನಮ್ಮದು. ಕೆ ಡಿ ಪಿ ಪಿ ಕಾಯ್ದೆ ಸ ಕೆ ಡಿ ಪಿ ಪಿ ಕಾಯ್ದೆ ಸ ರೀತಿಯಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಸಕ್ಷಮ ಪ್ರಾಧಿಕಾರ ಅನುಮೋದನೆ ಪಡೆಯೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಆ ಅವಕಾಶನೂ ಇವರು ಬಳಕೆ ಮಾಡ್ಕೊಳ್ಳದೆ ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಇದನ್ನು ಮಾಡಿರೋದು ಕಾಣಿಸ್ತಾ ಇದೆ.
Sir, B B M P ಅಂತ ಇದ್ದೀರಾ, ಇದು ಪಶ್ಚಿಮ ವಲಯದಲ್ಲಿ ನಡೆದಂತದ್ದ, ಇದು ಎಲ್ಲಿ ನಡೆದಿರೋದು ಘಟನೆ? ಇದು
ಇದು ಟೋಟಲ್ಲು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನೂರ ತೊಂಬತ್ತೆಂಟು ವಾರ್ಡು ಅಂದರೆ ಏನು ಇವಾಗ ಹೊಸದಾಗಿ ಏನು ಹೇಳ್ತಾರೆ ಇನ್ನೂರ ನಲ ಇನ್ನೂರ ಇಪ್ಪತ್ತ್ಮೂರು ಅಂತ ಏನು ಹೇಳ್ತಾರೆ, ಎಲ್ಲ ವಾ ಎಲ್ಲ ವಾರ್ಡುಗಳದ್ದು ಸೇರಿ ಇದೊಂದು ಹಗರಣ.
ಇದೊಂದು ಹಗರಣ.
ಹೌದು.
ಇದು ಬಿಲ್ ಸ್ಯಾಂಕ್ಷನ್ ಆಗಿ ಬಿ ಬಿ ಎಂ ಪಿ ಅಂಡರೆಲ್ಲ ಉತ್ತರ ವಲಯ, ಪಶ್ಚಿಮ ವಲಯ
ಇದರಲ್ಲಿ ಮಾನ್ಯ ಆಯುಕ್ತರು ಮತ್ತು ಮನ ಆಡಳಿತಾಧಿಕಾರಿಗಳು ಹಾಗೂ ವಿಶೇಷ ಆಯುಕ್ತರು, ಆಮೇಲೆ ವಲಯ ಆಯುಕ್ತರು ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ.
ಯಾವುದು ಪಶ್ಚಿಮ ವಲಯದಲ್ಲ ಇಲ್ಲ ಅಂದ್ರೆ?